ನಕಲಿ PhD certificate ಅನ್ನು ಕೊಟ್ಟು ಉಪನ್ಯಾಸಕ ವೃತ್ತಿಯಲ್ಲಿ ಮುಂದುವರೆದಿದ್ರು. ಸಿಂದಗಿ ಸರ್ಕಾರಿ ಕಾಲೇಜಿನಲ್ಲಿ ಬಸವರಾಜ್ ರಾಜ್ಯಶಾಸ್ತ್ರವನ್ನ ಉಪನ್ಯಾಸ ಮಾಡ್ತಿದ್ದಾರೆ. ಉತ್ತರ ಪ್ರದೇಶದ ಮೊನಾಡ್ ವಿವಿ ಹೆಸರಲ್ಲಿ PhD certificate ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಮೊನಾಡ್ ವಿವಿಗೆ ನೈಜತೆಯ ಪರಿಶೀಲನೆಗೆ ಮೇಲ್ ಮಾಡಿದ್ದೀವಿ ಅಂತ ಶಿಕ್ಷಣ ಇಲಾಖೆ ಕಮಿಷನರ್ ಗಮನಕ್ಕೆ ತಂದಿದ್ದೀನಿ, ಸತ್ಯ ಹೊರಬಂದ್ರೆ ಕ್ರಮ ಗ್ಯಾರಂಟಿ ಅಂತ ಪ್ರಾಂಶುಪಾಲ ಹಳೆಮನಿಯವರು ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಅದು ಇದ್ರದ್ದು ಇಶ್ಯೂ ಏನಾಯ್ತು ಸರ್? ಅದು ಬಸವರಾಜ್ ಪಾಟೀಲ್ ಅವರು ಸರ್.
ಸರ್ ಅವರು ಮೊನಾಡ್ ಯೂನಿವರ್ಸಿಟಿ ಮತ್ತೆ ಮೂರ್ನಾಲ್ಕು ಸಲ ಮೇಲ್ ಹಾಕಿದ್ದೀನಿ ಸರ್.
ಹ್ಞೂ ಸರ್.
15th ನಂತರ ಎಲ್ಲವೂ ಬಹಳಷ್ಟು ಸಲ ಬಹಳಷ್ಟು ವೆರಿಫಿಕೇಶನ್ ಸರ್ ಬಂದವು ಸರ್, ಲೆಟರ್ ಸರ್ ಬಂದೇವೆ.
ಹ್ಞೂ ಸರ್.
20 15 ಆದ ನಂತರ ನಾವು ವೆರಿಫಿಕೇಶನ್ ತಗೋತೀವಿ. ಇವ್ರದ್ದು ಇತ್ತಪ್ಪ ಅಂತ ನಿಮ್ಗೆ ಕಳ್ಸಿಕೊಡುತ್ತೆ ಯಾರು.
ಅಂದ್ರೆ ನೀವು ಮೋನಾಡ್ ಯೂನಿವರ್ಸಿಟಿಗೆ ನೀವು ಬರ್ದಿರಿ ಸರ್?
ಬರ್ದೀನಿ ಸರ್, ಬರ್ದೀನಿ. ಒಂದ್ಸಲ ಫೋನು ಮಾಡೀನಿ ಸರ್ ಇನ್ನ.
ಈಗ ಒಂದು ವಿಷಯ ಸರ್, ಈಗ ಮೋನಾಡ್ ಯೂನಿವರ್ಸಿಟಿ ಅದು ಇದ್ರ ಯಾವುದು ಇದ್ರೊಳಗೆಲ್ಲ ಸರ್ಚ್ ಮಾಡಿದ್ರೆ ಸರ್, ಇವ್ರದ್ದು ಮೇಲ್ನೋಟಕ್ಕನ ಗೊತ್ತಾಗತೈತಿ ಇವ್ರದ್ದು ಫೇಕ್ ಐತಿ ಅನ್ನೋದು ಸರ್. ಮತ್ತೆ ಅದೇನು ವೆರಿಫಿಕೇಶನ್ ಸರ್?
ಅದ ಸರ್, ಅಂದ್ರೇನು ನಮ್ದೇನ್ ಸುದ್ದಿ.
ಈಗ ಅವರು ನಿಮ್ಗೆ ಚೀಟ್ ಮಾಡಿದಾರೆ ಸರ್, ಫೇಕ್ PhD ಕೊಟ್ಟು ಚೀಟ್ ಮಾಡಿದಾರೆ ಸರ್.
ಹಾ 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 ಹಾ.
ಅದನ್ನ ಅದು ಹೇಗೆ ಸರ್ ಅದು ಇದನ್ನು?
ಇಲ್ಲ ಸರ್, ಈಗ ಕ್ಯಾಂಡಿಡೇಟ್ ನಾವು ಖುದ್ದಾಗಿ ಇದು ಮಾಡದ ಸರ್, ಸದ್ಯಕ್ಕೆ ಕೇಳ್ಕೊಂಡಾಗ ಸರ್ ಅವರು.
ಮತ್ತು ನೈಜತೆ ಇದನ್ನಿಲ್ದೆ ಹೆಂಗೆ ನೀವು ಇದು ಮಾಡ್ಕೊಂಡ್ರಿ ಸರ್ ಅದು?
ಸರ್, ಅದಕ್ಕೆ ಇನ್ನೊಂದ್ ಜನ ಒಂದ್ ವಾರ ನೋಡತ್ತೀವಿ ಸರ್ ಸದ್ಯವಾಗಿ.
ನೀವೇ ಬರೆದು ಕೊಟ್ಟದ್ದು ನಮ್ಮ ಹತ್ರ ಒಂದು ಲೆಟರ್ ಅದ ರೀ, ನೈಜತೆ ಕಂಡು ಬಂದಿಲ್ಲ, ಇನ್ನೂ ನೈಜತೆಗೆ ನಾವು ಇದು ಮಾಡ್ತಾ ಇದ್ದೀವಿ ಅನ್ನೋದು ನೀವೇ ಇದು ಮಾಡಿದಿರಿ ಸರ್. ಮತ್ತು ಹಂಗಿದ್ದಾಗ ಯಾಕೆ?
ಇಲ್ಲ ಸರ್, ನಾ ಹಂಗ್ ಬರ್ಕೊಟ್ಟಿಲ್ರಿ. ನೈತಿಕ ಲೆಟರ್ ಬರ್ದೀವಿ. ಏನ್ ಸರ್, ಅವರಿಂದ ಉತ್ತರ ಬರೀಬೇಕು. ಯಾಕೆ ನಾವು ಬಾಜಪ್ತ DD ಕೊಟ್ಟು ಕಳ್ಸೀವಲ್ರಿ.
ಹಾಂ ಸರ್, ಸರ್ ಅಲ್ಲಲ್ಲ.
ಆ DD cut ಇದಾಗಬೇಕಲ್ಲ ಸರ್. ಸರ್, ಪೇಮೆಂಟ್ ಮಾಡಲ್ಲ, ಬರದ ಕೊಡಂಗಿಲ್ಲ ಸರ್. ನಾವೇನು ಏನು ಬರದ ಕೊಡಂಗಿಲ್ಲ ಸರ್.
ಹಾಂ ಸರ್, ಓಕೆ ಓಕೆ.
ಹಾ ಷಡಕ್ಷರ, ಹಾ ಹಾ.
ಅಲ್ಲ ಅಲ್ಲ, ಈಗ ನೀವೇನು ಇದು ಮಾಡ್ತಾ ಇದ್ದೀರಿ ಸರ್?
ಓ ಓ
ಇದ್ರ ಮೇಲೆ ನೀವೇನು ಕ್ರಮಗಳನ್ನ ಕೈಗೊಳ್ಳುವಂಥದ್ದು ಮತ್ತು?
ಸರ್, ಅಚಾನಕ್ ಒಂದ್ ವೇಳೆ ಬರ್ಲಿ ತಿಳ್ಕೊ ಸರ್, ಅವ್ರ ನಿರ್ದೇಶ ತಗೊಬಿಡ್ತೀವಿ ಸರ್. ಏನು ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಿರ್ದಾಕ್ಷಿಣ್ಯವಾಗಿ ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್.
ಅಲ್ಲ ಸರ್, ಕರೆದು ವಿಚಾರಣೆ ಏನಾದರೂ ಮಾಡಿದಿರಿ ಸರ್?
ಹಾ ರೀ, ಮಾಡೀವಿ ಸರ್, ಮಾಡೀವ್ರಿ.
ಅಂದರೆ ಯಾಕೆ ಹಿಂಗೆ ಏನಂತಾರೆ ಸರ್ ಅವರು?
ಅವ್ರೇಂತಾರ, ಇಲ್ಲ ನಂದು ಜೆನ್ಯೂನಿಟಿ ಅದ ವಾದ ಮಾಡತ್ತಾರ ಅವ್ರು.
Okay sir, okay
ಅದಕ್ಕ ಅವ್ರು ವಾದ ಮಾಡಿದಾರ. ಅವ್ರ ಲೆಟರ್ ಬರ್ಕೊಟ್ಟಾರೆ.
okay. ಹ್ಞೂ ಸರ್,
ಅದೇ ಲೆಟರ್ನ ತ್ರೀ ಕಮಿಷನ್ ಕಳಿಸಿದ ತ್ರೀ ಅದು.
ಹ್ಞೂ ಸರ್. ಏನು ಬರೆದು ಕೊಟ್ಟಿದ್ದಾರೆ ಸರ್?
ನನ್ನ ಸರ್ವೆ ನೈಜತೆ ಅದಾವ ಏನ್ರಿ, ಅದು ವೆರಿಫಿಕೇಶನ್ ಬರ್ಲಿ.
ಹ್ಞೂ ಸರ್.
ಅಚಾನಕ್ ಅಂದ್ರೆ ಅವ್ರು ತಪ್ಪ ತಂದ್ರು ಅಂತಂದ್ರ ನಾ ಏನ್ ಇದಕ್ಕ.
ಇದು Asianet news network ಪ್ರಸ್ತುತಿ.